ಈಗ ನನಗುಳಿದಿರೋ ದಾರಿ ಏನಂತಂದರೆ, ಸರ್ಕಾರಕ್ಕೆ ಹೇಳೋದಕ್ಕಿಂತ ನಾನು ಲೋಕಾಯುಕ್ತರಿಗೆ ನೇರವಾಗಿ ಆ ಪತ್ರವನ್ನು ಕಳಿಸಿಕೊಡ್ಬೇಕಾಗುತ್ತೆ. ಯಾಕಂದರೆ ಲೋಕಾಯುಕ್ತರ ಮೇಲೇ ಅವ್ರ ಹೆಸರು ಹೇಳಿ ವಸೂಲು ಮಾಡಿದ್ದಾರೆ. ಮತ್ತಿನ್ನು ಅದನ್ನು ನಾನು ಬೆಂಗಳೂರಿನ ಲೋಕಾಯುಕ್ತರಿಗೆ ನಾನು ಅದನ್ನು ರವಾನೆ ಮಾಡ್ತೀನಿ.
ಈ ಬಗ್ಗೆ ನಿಮ್ಮದು ಇಳಕಲ್ ಅಥವಾ ಪಟ್ಟಣದ ಹೋರಾಟ ಆಗಲಿ ಏನಾದರೂ ಮಾಡ್ತಾರೆ?
ಅಲ್ಲ, ಇಳಕಲ್ ಈಗ ಅದು ಏನು ಭ್ರಷ್ಟಾಚಾರ ಬಂದಿದೆ, ಅದನ್ನು ಆಪಾದನೆ ಬಂದಿರೋದ್ರಿಂದ ಅದನ್ನು ನಾನು ಸಂಬಂಧಪಟ್ಟ ಲೋಕಾಯುಕ್ತರಿಗೆ ಅದನ್ನು ಕೊಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಅಂದ್ರೆ ಈಗ ಇಳಕಲ್ ಮತಕ್ಷೇತ್ರ ತಾಲೂಕು ತುಂಬ ಇದೇ ಥರ ಆಗ್ತಾ ಇದೆ ಅಂತ ಒಂದು ಆರೋಪ ಕೇಳಿ ಬರ್ತದೆ.
ಅಲ್ಲಿದೆ ಇಳಕಲ್ ಮತಕ್ಷೇತ್ರ ಎಲ್ಲ ಒಂದೊಂದು ಮತಕ್ಷೇತ್ರ ಪೂರ್ತಿ ಅಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ.
ಇದೆಲ್ಲ ಇಟ್ಕೊಂಡು ಒಂದು ಹೋರಾಟ
ಏನಪ್ಪ ಅಂದರೆ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಬರೀ ಅಕ್ರಮ ಮರಳು ದಂಧೆ, ಇಸ್ಪೆಟ್ಟ ಅಡ್ಡೆಗಳು ಓಪನ್ ಆಗಿವೆ, ಎಲ್ಲಿ ಬೇಕಲ್ಲಿ ನಡೀತಾ ಇರ್ತವೆ, ನಿರಂತರವಾಗಿ ನಡೀತಾ ಇರ್ತವೆ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದರೆ ಈಗಿದು ತಹಸೀಲ್ ಆಫೀಸ್ನಲ್ಲಿ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದಿರ್ತಕ್ಕಂಥದ್ದು. ಹೀಗೆ ಮುನ್ಸಿಪಾಲ್ಟಿ ಎಲ್ಲ ಕಚೇರಿಗಳು ಕೂಡ ಭ್ರಷ್ಟಾಚಾರದ ಕೂಪು ಆಗಿದ್ದಾವೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಲೋಕಾಯುಕ್ತರಿಗೆ ಆ ದೂರನ್ನು ಸಲ್ಲಿಸ್ತೀವಿ.